ಶಾಲೆಗೆ ಚಕ್ಕರ್ ಹಾಕಿ ಬೇರೆ ಬೇರೆ ಕೆಲಸ ಮಾಡುವ ಶಿಕ್ಷಕರ ಮೇಲೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಎಚ್ಚರಿಕೆ ನೀಡಿದ್ದಾರೆ. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕರಾದವರು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡಬೇಕು. ಅದನ್ನು ಬಿಟ್ಟು ಬೇರೆ ಬೇರೆ ಕೆಲಸ, ಸಂಘಟನೆಯಲ್ಲಿ ಗುರುತಿಸಿಕೊಂಡರೆ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದರು.
ಅವ್ರಿಗೆ ಹೋಗುವಂಥ ಅವಕಾಶಗಳು ಇರಲ್ಲ ಸರ್.
ಹಾಂ
ಕುಗ್ರಾಮಗಳಲ್ಲಿ ಸ್ಟೂಡೆಂಟ್ಗಳು ಬರ್ತಾರೆ, ಆದರೆ ಟೀಚರ್ಗಳು ಈ ಸರಿಯಾಗಿ ಹೋಗ್ಲಿಕ್ಕೆ ಅವಕಾಶ ಇರೋಂಗಿಲ್ಲ ಮತ್ತು ಮಕ್ಕಳು ಕೂಡ ಸರಿಯಾಗಿ ಬರೋಂಗಿಲ್ಲ.
ಹಾಂ ಹಾಂ ಇಲ್ಲ, ಒಂದು ಟೀಚರ್ಸು ಶಾರ್ಟೇಜ್ ಏನಿದೆ ಅವರಿಗಾಗಲೇ ಅತಿಥಿ ಶಿಕ್ಷಕರನ್ನು ತಗೊಳ್ಳೋದಿದೆ.
ಈ
ಎಲ್ಲೂ ಟೀಚರ್ಸ್ ಕೊರತೆ ಇಲ್ಲ, ಒಂದು ತಿಳ್ಕೊಂಬಿಡಿ. ಎಲ್ಲಾದರೂ ಇದ್ದರೆ ಇನ್ನೂ ಮೂರು ಸಾವಿರ ಟೀಚರ್ಸು ಅತಿಥಿ ಶಿಕ್ಷಕರು ಕೊಡ್ತಕ್ಕಂಥ ವ್ಯವಸ್ಥೆ ನಮ್ಮ ಬಜೆಟಲ್ಲಿ ಇನ್ನೂ ಕೂಡ ಇದೆ. ಹಿಸ್ಟ್ರಿಯಲ್ಲಿ ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಸ್ಕೂಲ್ ಶ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರಿಕ್ರೂಟ್ಮೆಂಟ್ ಮಾಡಿ ಅಂತೇಳಿ, ಅಂದರೆ ಒಂದು ವರ್ಷಕ್ಕೆ ಇದೇ ಫಸ್ಟ್ ಟೈಮ್. ಮುಂಚೆ ಎಲ್ಲ ಏನು ಮಾಡೋರು, ಇಷ್ಟೊತ್ತಿಗೆ ತೊಗೊಳ್ಳೋರು, ಅಕ್ಟೋಬರು ಸೆಪ್ಟೆಂಬರು ಒಂದೂವರೆ ತಿಂಗಳಾದಮೇಲೆ, ಯಾಕೆಂದ್ರೆ ದುಡ್ಡು ಉಳಿಸ್ಬೋದು ಅಂತ. ನಾವು ಹಂಗೆ ಮಾಡಲಿಲ್ಲ. ಯಾವಾಗ ಶಾಲೆ ಸ್ಟಾರ್ಟ್ ಆಗುತ್ತೆ ಆವಾಗಲೇ ಗೆಸ್ಟ್ ಟೀಚರ್. ಈಗ ಟೆಂಪ್ರವರಿಗೆ ನನಗೆ ಇನ್ನೇನು ಗತಿ ಇಲ್ಲ, ತಗೊಳ್ಳೇಬೇಕು. ಬಟ್ ಅದ್ರ ಸಂಖ್ಯೆ ಕಮ್ಮಿ ಆಗಬೇಕು, ಅದಕ್ಕೆ ಪರ್ಮನೆಂಟ್ ಟೀಚರ್ಸ್ ಆಗಬೇಕು. ಆಮೇಲೆ ಸ್ಕೂಲಲ್ಲಿ ಏನಾಗುತ್ತೆ, ಎಷ್ಟೊಂದು ಈ ಕಡೆ ಬೆಳಗಾಮು, ಈಗ ಶಿವಮೊಗ್ಗ, ಕಾರವಾರ, ಮಂಗಳೂರು, ಉಡುಪಿ, ಈಗ ಈ ಗ್ರಾಮೀಣ ಭಾಗದಲ್ಲಿ ಬೇಸಿಕಲಿ ಗುಡ್ಗಾಡು ಪ್ರದೇಶಗಳಲ್ಲಿ ಬರೀ ಹತ್ತು ಮಕ್ಕಳಿದ್ದಾರೆ, ಒಂದು ಟೀಚರು. ಸೊ ಅಲ್ಲಿ ಏನಾಗ್ತಾ ಇದೆ, ಇವಾಗ ಒಳ್ಳೆ ಶಾಲೆ ನಮ್ಮದೇ ಸರ್ಕಾರಿ ಸ್ಟಾರ್ಟ್ ಆದರೆ ಸುತ್ತಮುತ್ತ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದ್ದರೆ ಅವರೇ ಬಂದುಬಿಡ್ತಾ ಇದ್ದಾರೆ ದೊಡ್ಡ ಶಾಲೆಗೆ. ಎಷ್ಟೋ ಜನರ ಮಕ್ಕಳು ಚಿಕ್ಕ ಶಾಲೆಯಿಂದ ಸರ್ಕಾರಿ ದೊಡ್ಡ ಶಾಲೆಗೆ ಸೇರ್ಕೊಂಡಿದ್ದಾರೆ, ಒಂದು ನಾಲ್ಕೈದು ಕಿಲೋಮೀಟ್ರ್ ಇದೆ. ಅದು ಒಳ್ಳೇದದು, ಯಾಕೆಂದರೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು. ನಾವು ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಬುಕ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸೊ ಅವ್ರು ಬರ್ತಕ್ಕಂಥ ಫೆಸಿಲಿಟಿ ಕೊಟ್ಟರೆ ಮಾತ್ರ ಬರ್ತಾರೆ. ಮುಂದಿನ ದಿನಗಳಲ್ಲಿ ಕೆ ಪಿ ಎಸ್ ಶಾಲೆಗಳಿಗೆ ಈವನ್ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು ಅಂತ ವರ್ಕೌಟ್ ಮಾಡ್ತಾಯಿದ್ದೀವಿ. But it will take some time. ಒಂದೇ ಸತಿಗೆ ನಾನು ಅದನ್ನೆಲ್ಲ ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಒಂದು ಫೈವ್ ಕಿಲೋಮೀಟ್ರ್ ಲೀಡ ಥರ ಬಸ್ ಫೆಸಿಲಿಟಿ ಕೊಟ್ಟರೆ, ಸೊ ಬಂದು ಒಂದೇ ಶಾಲೆಯಲ್ಲಿ L K G U K ಜಿಯಿಂದ ಹನ್ನೆರಡನೇ ಕ್ಲಾಸ್ವರೆಗೂ ಓದ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗುತ್ತೆ. ಅಂದರೆ ಹದಿನಾಲ್ಕು ವರ್ಷ ಒಂದೇ ಕಡೆ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ.
ಪಬ್ಲಿಕ್ಸ್.
ಈಗ L K G U K G Kalyana Karnataka ಭಾಗದಲ್ಲಿ ಸಾವಿರದ ಎಂಟು ಓಪನ್ ಮಾಡಿದ್ವಿ. ನಲ್ವತ್ತು ಸಾವಿರ ಮಕ್ಕಳು ಅಡ್ಮಿಷನ್ ತೊಗೊಂಬಿಟ್ರು. That's a very good initiative. ಇಷ್ಟು ವರ್ಷ ಮಾಡಿರಲಿಲ್ಲ ಯಾರು. ನಾವು ಬರೀ ಕೇವಲ ಒಂದು ತಿಂಗಳೊಳಗೆ ನಲ್ವತ್ತು ದಿವಸದೊಳಗೆ ನಲ್ವತ್ತು ಸಾವಿರ ಮಕ್ಕಳು L K G U K ಜಿಗೆ ಸೇರ್ಕೊಂಡು, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತೇಳಿ ಬಯಕೆ ಸಾಮಾನ್ಯ ಜನರದ್ದಿದೆ. ಅದನ್ನು ಇಡೀ ರಾಜ್ಯಕ್ಕೆ ನಾವು ವಿಸ್ತರಣೆ ನಾವು ಮಾಡೋದ್ರ ಜೊತೆಗೆ ಮಕ್ಕಳ ಕಲ್ಯಾಣ ಡಿಪಾರ್ಟ್ಮೆಂಟ್ ಇದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಅವ್ರಿಗೂ ಕೂಡ ಮಾತಾಡಿದ್ವಿ. ಅವರೇ ಸ್ಟಾರ್ಟ್ ಮಾಡಿದ್ರು L K G U K G, ನಮಗೂ ನೋ ಪ್ರಾಬ್ಲಮ್. ಇಲ್ಲಾಂದರೆ ನನ್ನ ವ್ಯಾಪ್ತಿಯಲ್ಲಿ ನನ್ನ ಜಾಗದಲ್ಲೇ ಜಾಗ ಇತ್ತು ಅಂದರೆ ನಾವೇ ಶುರು ಮಾಡಬೇಕು. L K G U K ಜಿಯಿಂದ ಕೊಟ್ಟರೆ ಮಕ್ಕಳು ಅಲ್ಲೇ ಸ್ಟಾರ್ಟ್ ಆಗ್ತಾರೆ. L K G U K G ಇಲ್ಲ ಅಂದ ತಕ್ಷಣ ಪ್ರೈವೇಟ್ ಶಾಲೆಗೆ ಹೋಗ್ತಾರೆ, ಅಲ್ಲಿಂದ ಪ್ರೈವೇಟಿಗೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಅದಕ್ಕೆ ಸರ್ಕಾರದ ಶಾಲೆಯಲ್ಲಿ ವ್ಯವಸ್ಥೆಯನ್ನು ಕೊಡಬೇಕು ಅಂಥೇಳಿ ಬದಲಾವಣೆ ಮಾಡಿದ್ದೀವಿ. ಇದು ಒಳ್ಳೆಯ ಇನಿಷಿಯೇಟಿವ್, ಮುಂದಿನ ವರ್ಷದಲ್ಲೂ ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ.
ದೀಪಾವಳಿ ನಂತರ ಸರ್ಕಾರ ಪತನ ಆಗುತ್ತೆ ಎಂಬ ಬಿಜೆಪಿ ನಾಯಕರ ಹೇಳಿಕೆ ವಿಚಾರಕ್ಕೆ ಉತ್ತರಿಸಿದ ಅವರು, ಬಿಜೆಪಿಯವರು ಇನ್ನು ನಾಲ್ಕು ದೀಪಾವಳಿ ಕಾಯಬೇಕು. ಅಲ್ಲಿಯವರೆಗೆ ಮನೆಯಲ್ಲಿ ದೀಪಾವಳಿ ಮಾಡೋಕೆ ಹೇಳಿ ಎಂದು ಮಧು ಬಂಗಾರಪ್ಪ ವ್ಯಂಗ್ಯವಾಡಿದರು. Vinod Kolkar, K N N Kannada, Belagavi.